Thank you so much, mummy, and I'm sorry, I'm sorry.
ನೀನ್ ಏನೇ ನಿರ್ಧಾರ ತಗೋತಿದ್ರು, ಏನೇ ನಿರ್ಧಾರ ತಗೊಂಡ್ರೂ ನಾನು ನಿನ್ ಜೊತೆಗಿರ್ತೀನಿ, ಯಾವಾಗ್ಲೂ ಇರ್ತೀನಿ. ಆದ್ರೆ ಒಂದ್ ವಿಷ್ಯ ನೆನ್ಪಲ್ಲಿಟ್ಕೋ, ನಿರ್ಧಾರನ ಯಾರ ಒತ್ತಡಕ್ಕೋ ಭಯಕ್ಕೋ ತಗೋಬೇಡ. ಜನ ಏನ್ ಹೇಳ್ತಾರೆ, ಏನ್ ಯೋಚ್ನೆ ಮಾಡ್ತಾರೆ, ಮುಂದೆ ಏನಾಗತ್ತೆ, ಇದ್ರ ಬಗ್ಗೆ ಎಲ್ಲ ನೀನು ಖಂಡಿತ ಯೋಚ್ನೆ ಮಾಡ್ಬೇಡ. ಯೋಚ್ನೆ ಮಾಡೋ ಹಾಗಿದ್ರೆ ನೀನ್ ತಗೊಳ್ಳೋ ನಿರ್ಧಾರದಿಂದ ಖುಷಿಯಾಗಿರ್ತೀಯಾ ಇಲ್ವಾ ಅಂತ ಯೋಚ್ನೆ ಮಾಡು.
ಮಮ್ಮಿ, ನಾನು ಯಾರಿಗೂ ಅಲ್ಲ, ನನಗ್ ನಾನೊಂದು ಅವಕಾಶ ಕೊಡ್ತಾ ಇದ್ದೀನಿ. ನೀವೇ ಇದನ್ನ ಹೇಳ್ಕೊಟ್ಟಿದ್ದು. ಓಡೋ ಬದಲು ಅದನ್ನ ಎದುರಿಸು. ಅದನ್ನು ಮಾಡಿ ನೋಡ್ತೀನಿ. ಮುಳುಗ್ತೀನೋ ಈಜ್ತೀನೋ ಅದಾಮೇಲೆ ನೋಡ್ಕೊಳ್ಳೋಣ. ಮೊದಲು ನೀರೊಳಗೆ ಇಳಿದ್ ನೋಡ್ತೀನಿ. ಯುದ್ಧ ಮಾಡ್ಬೇಕು ಅಂದ್ರೆ ಯುದ್ಧ ಭೂಮಿಗೆ ಇಳಿಲೇಬೇಕಲ್ವಾ? ಸೋಲೋದು ಗೆಲ್ಲೋದು ಎಲ್ಲ ಆಮೇಲಿನ ಮಾತು.
All the best. ಇದು ಒಬ್ಬ ಅಮ್ಮ ಅಥವಾ ಅಜ್ಜಿ ಹೇಳ್ತಾ ಇಲ್ಲ, ಒಂದ್ ಹೆಣ್ಣು ಇನ್ನೊಂದು ಹೆಣ್ಣಿಗೆ ಹೇಳ್ತಿರೋದು. All the best. ಹೇ ಪರಿ, ನಿನಗ್ ನೆನ್ಪಿದೆ ತಾನೇ ನಾನೇನ್ ಹೇಳ್ದೆ ಅಂತ? ನೀನು ನಿನ್ ಮಮ್ಮಿಗೆ ಶಕ್ತಿಯಾಗಿರ್ಬೇಕು. ನಿಮ್ಮಮ್ಮ ನಿನಗ್ ಶಕ್ತಿ, ಹಾಗಾಗಿ ನೀನ್ ನಿಮ್ಮಮ್ಮನ್ಗೆ ಶಕ್ತಿಯಾಗಿರ್ಬೇಕು. ಹಾ? ಒಂದ್ ನಿಮಿಷ ಅತ್ತೆ, ಒಂದ್ ನಿಮಿಷ. ಇದು ನಿನ್ನ ಅತ್ತೆದು. ಪರಿ, ಇಸ್ಮಾಯಿಲ್.
ಖುಷಿ ಬೇಬಿ, ನಮ್ಮನೆಗೆ ಹೋಗೋಣವಾ?
ದೇವರ ಗುಡಿಯು ಇದು ಸದಾ, ಈ ಮನೆ ನನ್ನ ಮಂದಿರ, ನನ್ನೊಲವ ದೀಪ ನಿರಂತರ, ಇದು ಸುಳ್ಳಲ್ಲ ಓ ಸಖ.